ಇಂಥ ಕುಕೃತ್ಯ ಎಸಗತಕ್ಕಂಥವ್ರು ಏನಿದ್ದಾರೆ ಅವ್ರ ಬಗ್ಗೆ ಸಮಾಜ ಅತ್ಯಂತ ಜಾಗೃತ ಆಗಬೇಕು. ರಾಜಕೀಯ ಮಾಡುವ ಒಂದು ನೆಪದೊಳಗೆ ಕೆಟ್ಟ ಶಕ್ತಿಗಳು ತಲೆ ಎತ್ತಲ್ದಂಗೆ ಎಲ್ಲರೂ ನೋಡಬೇಕಾಗಿರ್ತಕ್ಕಂಥ ಸಾಮಾಜಿಕ ಕರ್ತವ್ಯ ಎಲ್ಲ ಪಕ್ಷಗಳ ಮೇಲೂ ಇದೆ. ನಾನು ಇಷ್ಟೇ ಅರಿಕೆ ಮಾಡಿಕೊಳ್ಳೋದು, ಶಾಂತಪ್ರಿಯ ಆಗಿರ್ತಕ್ಕಂಥ ನಮ್ಮ ಕರ್ನಾಟಕವನ್ನು, ಸರ್ವ ಜನಾಂಗದ ಶಾಂತಿಯ ನಾಡು ನಮ್ಮ ಕರ್ನಾಟಕವನ್ನು ದಯಮಾಡಿ ಯಾರೂ ಇದಕ್ಕೆ ತೊಂದರೆ ಆಗಲ್ದಂಗೆ ಮಾಡಬೇಕು, ಎಲ್ಲರೂ ಸಹಕರಿಸಬೇಕು. ಒಂದು ವೇಳೆ ಈ ಕುಕೃತ್ಯ ಎಸಗ್ತಕ್ಕಂಥ ಏನು ಕೆಟ್ಟ ಶಕ್ತಿಗಳದಾವು ಅವು ಇದೇ ರೀತಿಯಾಗಿ ಮುಂದುವರಿಯೋದಾದರೆ ಮಟ್ಟ ಹಾಕೋದಕ್ಕೆ ಸರ್ಕಾರ ಗಟ್ಟಿಯಾದ ನಿರ್ಣಯವನ್ನು ತೆಗೆದುಕೊಳ್ತದೆ.
ಸರ್, ನಾಗಮೂಲ
ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಯಾವುದೇ ಪಕ್ಷ ಇರಲಿ, ಯಾರೇ ವ್ಯಕ್ತಿ ಇರಲಿ, ಕರ್ನಾಟಕದ ಹಿತ ಅವ್ರಿಗೆ ಮುಖ್ಯ ಆಗಿದ್ದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಶಾಂತಿ ಕದಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಕ್ಕದ್ದಲ್ಲ.
ಸರಿ, ಪ್ರವಾಸೋದ್ಯಮ ನೀತಿ ಬಗ್ಗೆ.
ಇನ್ನೊಂದು ತಿಂಗಳು ಒಪ್ಪತ್ತಿನ ಒಳಗಾಗಿ ಇನ್ನೇನು ಪೂರ್ಣಗೊಳ್ತಾ ಇದೆ, ಅಂತಿಮ ಟಚಸ್ಸನ್ನು ಕೊಡ್ತಾಯಿದ್ದೀವಿ. ಇನ್ನೊಂದು ತಿಂಗಳದ ಒಳಗಾಗಿ ನಮ್ಮ ಹೊಸ ಪ್ರವಾಸಿ ಪ್ರವಾಸೋದ್ಯಮ ನೀತಿ ಹೊರಗೆ ಬರಲಿದೆ. ನಾವು ನೇಮಕ ಮಾಡಿದ್ದೀವಿ. ಈಗ ಎಲ್ಲ ಮಹತ್ವದ ಪ್ರವಾಸಿ ತಾಣಗಳಿಗೆ ಗೈಡ್ಸನ್ನು ನೇಮಣಿಕೆ ಮಾಡ್ತಾಯಿದ್ದೀವಿ, ನಿಯೋಜನೆ ಮಾಡ್ತಾಯಿದ್ದೀವಿ. ಕೆಲಸ ಜೋರಾಗಿ ನಡೆದಿದೆ.